ನಾವು ಮೇಕೆನ ಕೊಲ್ತೀವಿ, ಆದರೆ ನೀವು ನಿಮ್ಮ ದೇವಾಲಯಗಳಲ್ಲಿ ಬಲಿ ಕೊಡ್ತೀರಿ.
ಮುಖ್ಯವಾಗಿ ವಿಷಯ ಇದಲ್ವೇ ಅಲ್ಲ, ಪ್ರಾಣಿಗಳನ್ನ ಮುಸ್ಲಿಮರು ಕೊಲ್ತಾ ಇದ್ದಾರೋ ಅಥವಾ ಹಿಂದೂಗಳು ಕೊಲ್ತಾ ಇದ್ದಾರೋ ಅಂತ ವಿಷಯ. ಅಂದ್ರೆ ಬಡ ಪ್ರಾಣಿ ಯಾವುದೇ ಕಾರಣ ಇಲ್ಲದೆ ತನ್ನ ಜೀವನ ಕಳ್ಕೊತಿದೆ. ಮತ್ತೆ ಹಿಂದೂಗಳ ದೇವಾಲಯಗಳಲ್ಲಿ ಬಲಿ ಆಗ್ತಾ ಇದ್ರೆ ಅದನ್ನ ಕೂಡ ನಾವು ವಿರೋಧಿಸಿದೀವಿ. ಯಾವೆಲ್ಲ ಧರ್ಮದಲ್ಲಿ ಹಿಂಸೆ ಇದೆಯೋ, ಪ್ರಾಣಿಗಳ ಮೇಲೆ ಬಲಾತ್ಕಾರ ನಡೆಯುತ್ತೋ ಅದೆಲ್ಲವನ್ನೂ ವಿರೋಧಿಸಿದ್ದೀವಿ. ಹೇಗೆ ಅಂತ ಅಂದ್ರೆ, ಬಕ್ರೀದಲ್ಲಿ ಕುರ್ಬಾನಿ ಮಾಡೋದನ್ನ ತಪ್ಪು ಅಂದಂಗೆ ದೇವಾಲಯಗಳಲ್ಲಿ ಬಲಿ ಕೊಡೋದು ಕೂಡ ತಪ್ಪು. ನಾವು ಅದನ್ನ ಕೂಡ ವಿರೋಧ ಮಾಡ್ತೀವಿ ಖಂಡಿತ. ಇಲ್ಲಿ ವಿಷಯ ಹಿಂದೂ ಮುಸ್ಲಿಂ ಅನ್ನೋದಲ್ಲ. ನಿಮ್ಮ ಮುಂದೆ ಒಂದು ಜೀವ ಇರುತ್ತಲ್ಲ, ಅದ್ರ ಕಣ್ಣನ್ನ ನೋಡಿ, ಅದಕ್ಕೆ ಏನ್ ಗೊತ್ತಿರುತ್ತೆ? ಅದು ಜಟ್ಕಾಯಿಂದನೋ ಹಲಾಲಿಂದನೋ ಒಟ್ನಲ್ಲಿ ಅದು ಕೊಲ್ಲಲ್ಪಡುತ್ತಲ್ವಾ? ಮತ್ತದು ಯಾವುದೇ ಚಿಕ್ಕ ಪಾಪ ಕೂಡ ಮಾಡಿರಲ್ಲ, ನೀವದನ್ನ ಕೊಲ್ಲೋ ಅಷ್ಟು. ಮತ್ತದನ್ನ ಕೊಂದ್ರೆ ನಿಮ್ಗೆ ಯಾವ ಪುಣ್ಯ ಎಲ್ಲಿಂದ ಸಿಗುತ್ತೆ? ನೀವೊಂದ್ ಪ್ರಾಣಿನ ಖರೀದಿಸಿ ತಗೊಂಡ್ ಬರ್ತೀರಾ, ಮತ್ತೆ ಅದನ್ನ ಕೊಂದ್ಬಿಡ್ತೀರಾ? ಸ್ವಲ್ಪನಾದ್ರೂ ವಿಚಾರ ಮಾಡಿ, ಇದರಿಂದ ನಿಮಗೆ ಏನ್ ಪುಣ್ಯ ಸಿಗುತ್ತೆ ಅಂತ.